ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ ನೋಡ್ರಿ, ಇವತ್ತು ಬೆಳಗ್ಗೆ ಜಲ್ದಿ ಎದ್ದಿದ್ದೆ ರೀ. ಜಲ್ದಿ ಎದ್ದು ಒಂದು ಸ್ವಲ್ಪ ಮ್ಯಾಗಿಂದ ಕಸನೆಲ್ಲ ಮಾಡ್ಕೊಂಡು ಬಂದು ಬಾಂಡೆ ಎಲ್ಲ ತಿಕ್ಕೊಂಡು ಕಸ ನಮ್ಮದು ಮನ್ಯಾಗಿಂದು ಎಲ್ಲ ಕಸನೆಲ್ಲ ಬಾಂಡ್ ಆಮೇಲೆ ಚಹಾ ನೀರು ನಡಿ ಅನ್ನ ಅಂದ್ರೆ ಎಲ್ಲ ಇಲ್ಲಿ ಟೈಮ್ ನೋಡಿದ್ರೆ ಈಗ ಆರೂವರೆ ಆಗೈತ್ರಿ. ಈಗ ನಾನು ಇಷ್ಟು ಜಲ್ದಿ ಯಾಕೆ ವಿಡಿಯೋನ ಶುರು ಮಾಡಿದ್ದೀನಪ್ಪ ಅಂದ್ರೆ, ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ ರೀ, ಅಮ್ಮನೂರಿಗೆ. ಅದು ಯಾಕಪ್ಪ ಅಂದ್ರೆ ಇದು ಏನೋ ಸಹಿ ಮಾಡೋದೈತಂತ್ರಿ ಇವತ್ತೊಂದು ದಿನ. ಅವರು ಬ ಬಾ ಅಂತಂದು ಒಂದು ನಾಲ್ಕೈದು ದಿನ ಆತ್ರಿ ಕರ್ಯಾಕುಂತು, ನಾವು ಹೋಗಿದ್ದೇ ಇಲ್ರಿ. ಯಾಕಂದ್ರೆ ಹುಡುಗರ ಶಾಲಿನೂ ಅಲ್ಲಿ ನಮ್ಮ ಅಕ್ಕನ ಸೌಡಿ ಇಲ್ರಿ ಬರಾಕನು, ಹುಡುಗ ಹುಡುಗರ ಶಾಲಿ ಇರೋ ಸಂಬಂಧ ಅವರು ಇನ್ನೂ ಪೇಪರ್ ಆಗಿದ್ದಿಲ್ಲ ರೀ. ಅದ್ರ ಸಂಬಂಧ ಈಗ ಮೊನ್ನೆ ಆಗಿದಾವ್ರಿ ಪೇಪರ್ ಎಲ್ಲ. ಅದಕ್ಕೆ ಮತ್ತು ಇವತ್ತು ಹೋದ್ರಾಯ್ತು, ಮತ್ತು ಏನೋ ಪಂಚಾಯ್ತಿಗೆ ಹೋಗಿ ಸ್ವಲ್ಪ ಸಹಿ ಅಲ್ಲಿ ಮಾಡಿ ಬರೋದೇನೋ ಐತಂತ್ರಿ. ಅದಕ್ಕೆ ಕರೆ ಕಳ್ಸಿದಾರ್ರಿ ಅವರು, ಹೋಗಾಕತ್ತೀವಿ ಫ್ರೆಂಡ್ಸ್. ಅಕ್ಕ ನಮ್ಮ ಅಪ್ಪ ಅಲ್ಲಿಂದ ಬರ್ತಾರೆ ರೀ, ನಾನು ಇಲ್ಲಿಂದ ಹೊಂಟೇನಿ ರೀ. ಸೊ ಈಗ ನಾನಂತೂ ರೆಡಿ ಆಗೇನಿ ರೀ ಫ್ರೆಂಡ್ಸ. ಈಗ ಹೋಗೋದಷ್ಟ ಬಾಕಿ ರೀ. ಸುಮ್ಮಗೆ ಬಿಟ್ಟು ಹೋಗಾಕತ್ತೇನೆ ರೀ. ಅಲ್ಲಿಂದ ಹುಡುಗರು ಬರಾಕತ್ತಾರ ರೀ ಇವತ್ತು. ನನ್ನ ಮಗ ಆಮೇಲೆ ನಮ್ಮ ಅಕ್ಕನ ಮಗಳು ಎಲ್ಲರೂ ಎಲ್ಲ ಹುಡುಗರು ಬರಾಕತ್ತಾರ ರೀ. ಸೊ ಯಾರ್ಯಾರು ಬರ್ತಾರ ಅಂತಂದು ನೋಡೋಣ ರೀ. ಈಗ ನಾನು ಹೋಗ್ತೇನೆ ರೀ, ಟೈಮ್ ಆಗೈತೆ ನನಗೆ ಭಾಳ. ಅಂದ್ರೆ ಹತ್ತುವರೆ ಬಸ್ ಸಿಗ್ತೈತೆ ರೀ. ನಾ ಇಲ್ಲಿಂದ ಒಂದು ಸ್ವಲ್ಪ ಜಲ್ದಿ ಬಿಟ್ರೆ, ಇಲ್ಲಾಂದ್ರೆ ಲೇಟ್ ಆಗಿಬಿಡ್ತೈತೆ ರೀ ನಂಗೆ. ಒಂದೂವರೆ ಬಸ್ ಸಿಗೋದ್ರಲ್ಲಿ ಟೈಮ್ ಸೇರಿ ಬಸ್ ಅದಾವೆ ರೀ, ಸಿಗಂಗೆ ಇಲ್ರಿ ನಾವು ಹೋಗಿದ್ದ ಟೈಮ್ಗೆ. ಫ್ರೆಂಡ್ಸ ನೋಡ್ರಿ, ಸವಣೂರಿಂದ ಈಗ ಊರಿಗೆ ಹೊಂಟೇವ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಶಿರ್ಬಾಡಿಗೆ ಬಂತ್ರಿ. ಹತ್ತುವರೆ ಬಸ್ ಸಿಕ್ಕೈತ್ರಿ ನಮ್ಗೆ. ಜಲ್ದಿ ಹೋಗಿದ್ರು ಇಲ್ಲಿಂದ ಏಳು ಗಂಟೆನ ಬಿಟ್ಟೇನ್ರಿ ನಾನು ಮನೆ. ಅಲ್ಲಿಂದ ನಮ್ಮ ಅಪ್ಪ ಬಂದಿದಾರ್ರಿ, ಎಲ್ಲಾರು ಸೇರಿ ಹುಡುಗರು ಕರ್ಕೊಂಡು ಬಂದಾರ್ರಿ ನಮ್ಮ ಅಪ್ಪ. ಈಗ ಶಿರ್ಬಾಡಿಗೆ ಬಂತ್ರಿ, ಹೋಗೋಣ್ರಿ ಮನೆಗೆ. ಈಗ ಇಳಿದ ಬಸ್. ಫ್ರೆಂಡ್ಸ ನೋಡ್ರಿ, ಫೈನಲಿ ನಾನು ಬಂದ್ವಿ ರೀ ಅಮ್ಮನ ಮನೆಗೆ. ನಾನು, ಅಪ್ಪ, ಮಕ್ಕಳೆಲ್ಲ ಬಂದಿದ್ದಾರೆ. ಸಮೀರ್, ತಶು, ಆಮೇಲೆ ಮಲಿಕ್ ಎಲ್ಲರೂ ಬಂದಿದ್ದಾರೆ. ಈಗ ಅದ ಬಂದು ಕುಂತೀವ್ರಿ ಫ್ರೆಂಡ್ಸ್. ಅದೇ ಅಮ್ಮನ ಕುಂತಿದ್ದಾರೆ, ಚಾ ಮಾಡಿಕೊಟ್ರಿ. ರೋಜಾ ಇಲ್ರಿ ಫ್ರೆಂಡ್ಸ. ಹ್ಞೂ ಈಗ ಅವರು ಬರ್ತಾರಂತ್ರಿ, ಏನೋ ಸಹಿ ಮಾಡಿಸ್ಕೊಳ್ಳೋರು ಇಲ್ಲೇ ಬರ್ತಾರೆ ಬರ್ತೇನೆ ಅಂತಂದು ಹೇಳಿದಾರೆ. ನೋಡೋಣ್ರಿ, ಬಂದ್ಮೇಲೆ ಏನಾಗ್ತದ ಅಂತ ನೋಡೋಣ್ರಿ. ಸೊ ಬಾಂಡೆ ಎಲ್ಲ ನೋಡ್ರಿ.
ಎಲ್ಲ ಸಾಮಾನೆಲ್ಲ ಕಟ್ಟಿಟ್ಟಾರ್ರಿ ಒಂದು ಸೈಡ್ ತೆಗೆದು. ಇದು ನೋಡ್ರಿ ಫ್ರೆಂಡ್ಸ, ಸಹಿ ಮಾಡಕ್ಕಂತಂದು ಪೇಪರ್ಸ್ ಕೊಟ್ಟಿದ್ದಾರೆ ರೀ. ಒಂದು ನಾಲ್ಕೈದು ಜನಕ್ಕೆ ಅವ್ರು ಕರ್ಕೊಂಡು ಬಂದಿದ್ರು ರೀ. ನಮ್ಮ ಕಡೆ ಅಂತೂ ಮಾತಾಡೋರು ಯಾರೂ ಇರಲಿಲ್ಲ ರೀ ಇವತ್ತು. ಸೊ ನಮ್ಮ ಹಣೆ ಬರ ಭಾಳ ಕೆಟ್ಟೈತ್ರಿ. ಈಗ ಸಹಿ ಮಾಡಿ ಕೊಟ್ಟಿವಿ ರೀ ಫ್ರೆಂಡ್ಸ. ಇವತ್ತಿಗೆ ನಮ್ಮ ಋಣ ತೀರ್ತ್ರಿ ನಮ್ಮ ಮನೇದು. ಇದು ನೋಡ್ರಿ ಫ್ರೆಂಡ್ಸ, ಇವತ್ತು ನಾವು ಅಮ್ಮನ ಮನೇದು ನಾನು ಹೋಮ್ ಟೂರ್ ಮಾಡ್ತಾ ಇದ್ದೀನಿ ರೀ. ನೋಡ್ರಿ, ಇಷ್ಟ ಅಲ್ಲಿಂದ ನೋಡ್ರಿ ಅದು ಬಿದ್ದೈತಲ್ರಿ ಆ ಕಡೆ ಕಲ್ಲಿಂದು ಗೋಡೆ ಐತಲ್ಲ, ಅಲ್ಲಿಂದ ಈ ಕಟ್ಟಿ ತನಕನೂ ಐತ್ರಿ. ಮುಂದ್ಗಡೆ ನಮ್ಮಮ್ಮ ಒಂದು ಅಂಗಡಿ ಹಾಕೊಂಡಿದ್ರಿ ಇಲ್ಲೇ. ಅದು ಆ ಕಟ್ಟಿ ಮೇಲೆ ಅಂಗಡಿ ಹಾಕ್ಕೊಂಡು ಪ್ಲಾವಿಡ್ ಎಲ್ಲ ಹಾಕ್ಕೊಂಡು ಅಲ್ಲೊಂದು ಅಂಗಡಿ ಒಂದು ಮಾಡ್ಕೊಂಡಿದ್ರಿ. ಒಂದು ನೀರಿನ ಗಾಡಿನ ಐತ್ರಿ. ಯಾಕಂದ್ರೆ ಅಲ್ಲೇ ನೀರಿಂದು ಭಾಳ ತೊಂದ್ರೆ ಇರೋ ಸಂಬಂಧ ಒಂದು ನೀರಿನ ಗಾಡಿನೂ ನಮ್ಮ ಅಜ್ಜ ಅವಾಗ ಎಲ್ಡಿಂಗ್ ವೆಲ್ಡಿಂಗ್ ಕೆಲಸ ಮಾಡ್ತಿದ್ರು ರೀ. ನಮ್ಮ ಅಜ್ಜ ಮಾಡಿಕೊಟ್ಟು ಮಾಡ್ಕೊಂಡು ಬಂದು ಕೊಟ್ಟಿದ್ರು ರೀ ಅದು ಗಾಡಿ. ಆಮ್ಯಾಗ ಇದು ಅಂಗಡಿ ಇಷ್ಟ ಐತೆ ನೋಡ್ರಿ, ಭಾಳ ಸಣ್ಣದೈತ್ರಿ ಅಂಗಡಿ. ಇದು ಮುಂಚಿನ ಬಾಗ್ಲ ನೋಡ್ರಿ ಫ್ರೆಂಡ್ಸ. ಮನೆ ಅಂತೂ ಸಿಕ್ಕಾಪಟ್ಟೆ ಚಲೋ ಐತ್ರಿ ಫ್ರೆಂಡ್ಸ. ಅದನ್ನ ಮನೆ ನೋಡಿದ್ರೆ ನಮ್ಗಂತ್ರ ಭಾಳ ನೋವು ಆಗ್ತೈತ್ರಿ. ಅದ್ರ ಬಗ್ಗೆ ನಮಗೆ ಮಾತಾಡೋಕ್ಕೂ ಮಾತು ಬರಂಗಿಲ್ಲ ರೀ ಫ್ರೆಂಡ್ಸ. ಇದು ಶೋಕೇಶಿಂದ ಐತ್ರಿ ಫ್ರೆಂಡ್ಸ, ನಮ್ದು ಐತ್ರಿ, ಅದು ತಕ್ಕೊಂಡೇವ್ರಿ. ಅದು ಶೋಕೇಶಿಂದ ಈ ಕಡೆ ಪಟ್ಟಿ ಅದಾವೆ ನೋಡ್ರಿ ಅದು. ಮತ್ತು ಈ ಕಡೆ ಅಮ್ಮ ಸಾಮಾನೆಲ್ಲ ತೆಗೆದು ಎಲ್ಲ ಒಂದು ಕಡೆ ಇಟ್ಟಿದ್ದಾರೆ ರೀ. ಇನ್ನೂ ಸಾಮಾನು ಭಾಳ ಅದಾವೆ ರೀ. ಇದು ಹಾಲ್ ನೋಡ್ರಿ, ಇದು ದೊಡ್ಡದೊಂದು ಹಾಲ್ ಐತ್ರಿ. ಇದು ನಮ್ಮ ಮನೆಯಾರ ಕಟ್ಟಿದ್ರಿ ಮನಿನ. ಇಲ್ಲಿ ಮತ್ತು ನಮ್ಮ ಫೋಟೋ ಎಲ್ಲ ದೇವ್ರನ್ನ ಹಾಕೊಂಡಿದ್ದೀವಿ ರೀ. ಈ ಕಡೆ ಒಂದು ಬಾತ್ರೂಮ್ ಐತ್ರಿ. ಆಮೇಲೆ ಮುಂದೆ ಹಿತ್ತಲ ಬಾಗ್ಲ ರೀ ಇದು ಕಾಣಕತ್ತಿದ್ದು ಹಿತ್ತಲ ಬಾಗ್ಲ. ಇದು ಈ ಕಡೆ ಪರ್ದೆ ಏನು ಬಿಟ್ಟು ನೋಡ್ರಿ, ಅದು ಬಾತ್ರೂಮ್. ಬಾತ್ರೂಮ್ ಅಂದ್ರೂ ಬರೀ ಬಚ್ಚಲ ಅಷ್ಟೇ ರೀ. ಪೈಖಾನೆ ಎಲ್ಲ ಹೊರಗಡೆನ ರೀ, ಅಲ್ಲಿ ಹಳ್ಳಿ ಊರು ಸೈಡ್. ಇದು ನೋಡ್ರಿ ಈಗ ಬರಾಕತ್ತಿದ್ದೆ ಅಡುಗೆ ಮನೆ ರೀ. ಅಡುಗೆ ಮನೆಯಿಂದ ನೋಡ್ರಿ ಅಡುಗೆ ಮನೆ ಇಷ್ಟ ಐತ್ರಿ ನಮ್ಮದು. ಇದು ಕೂಡ ಭಾಳ ದೊಡ್ಡದೈತ್ರಿ ಅಡುಗೆ ಮನೆ. ನೋಡಿದ್ರೆ ಒಂಥರ ನಮ್ಗೆ ಹೊಟ್ಟೆಯಾಗೆಲ್ಲ ಸಂಕಟ ಆಗ್ತೈತ್ರಿ ಫ್ರೆಂಡ್ಸ. ಏನು ಮಾಡ್ಬೇಕ್ರಿ, ನಮ್ಮ ಮನ್ಯಾಗ ದುಡಿಯೋರು ಇರ್ಲಾರ್ದಕ್ಕೆ ನಾವು ಇವತ್ತು ಈ ಮನೇನ ಕೊಟ್ಟಂಗೆ ಆಗ್ಬಿಡ್ತ್ರಿ. ಮನೆ ಅಂದರು ಎಲ್ಲ ಸೇರಿಸಿ ಕೊಟ್ಟಂಗೆ ಆಗ್ಬಿಡ್ತ್ರಿ. ಅದು ಜಾಗ ಎಲ್ಲ ಖುಲ್ಲಾ ಜಾಗ, ಮನೆ ಎಲ್ಲ. ಈ ಕಡೆ ಶೆಲ್ಫಿನ ಕಲ್ಲು ಅವೆಲ್ಲ ಹಾಕಿದ್ರು. ನಮ್ಮ ಮನೆಯವ್ರ ಕ ಸ್ವಂತ ನಿಂತ್ಕೊಂಡು ಈ ಮನೇನ ಕಟ್ಸಿದಾರ್ರಿ ಫ್ರೆಂಡ್ಸ. ಆಮೇಲೆ ಈ ಕಡೆ ನೋಡ್ರಿ ಒಂದು ಹುಷಿ ಮಾಡಿದ್ರಿ ರೀ. ಹುಷಿ ಮಾಡಿ ಒಂದು ಕಡೆ ರೂಮ್ ಮಾಡಿದಾರ್ರಿ. ಇದು ಮೇಲ್ಗಡೆ ಒಂದು ಸ್ವಲ್ಪ ಏನಾರ ಇಟ್ಕೊಳಾಕ ಆ ಡ್ರಮ್ ಅವೆಲ್ಲ ಏನಾರ ಉಳ್ಕಿದ ಸಾಮಾನು ಇಟ್ಕೊಳಕಂತಂದು ಅಲ್ಲೊಂದು ಪ್ಲಾವಿಡ್ ಅವೆಲ್ಲ ಹಾಕಿ ಇದು ಮಾಡ್ಕೊಂಡಾರ್ರಿ. ಇದು ನೋಡ್ರಿ ದೊ ಇದು ರೂಮ್ ರೀ, ಒಂದು ಒಂದು ರೂಮ್ ರೀ ಇದು. ಆ ರೂಮ್ದಾಗ ಒಂದು ಟ್ರೆಜರಿ ಅಷ್ಟೇ ಇಟ್ಟಿದ್ದಾರೆ ರೀ. ಒಂದು ಶೆಲ್ಫಿನ ಕಲ್ಲು, ಉಳ್ಕಿದ ಸಾಮಾನೆಲ್ಲ ಮೇಲ್ಗಡೆ ಇಟ್ಟಿದ್ದಾರೆ ರೀ.
ಇದು ಇದು ಕೂಡ ಇಷ್ಟು ದೊಡ್ಡದೈತೆ ನೋಡ್ರಿ ನಮ್ದು ರೂಮ್. ಇದು ಒಂದು ಪಲಂಗ ಇಲ್ಲೇ ನಮ್ಗೆ ಕೆಲ್ಸದ ಮನ್ಯಾಗ ಕೊಟ್ಟಿದ್ರು ರೀ, ಅದ ನಮ್ಮ ಅಮ್ಮಾಗ ಕೊಟ್ಟು ಕಳ್ಸಿದ್ವಿ ರೀ ನಾವು. ಈ ಕಡೆ ನೋಡ್ರಿ ವೇಸ್ಟ್ ಸಾಮಾನು ಅಂದ್ರೂ ಬರೋ ಸಾಮಾನು ರೀ, ಮತ್ತು ಅವರು ಇಬ್ಬರು ಇರೋ ಸಂಬಂಧ ಅವರು ಏನು ತಗೊಂಡಿಲ್ರಿ, ಎಲ್ಲ ಮ್ಯಾಲ್ಗಡೆ ಇಟ್ಟು ಬಿಟ್ಟಿದ್ದಾರೆ ರೀ ಸಾಮಾನು, ಬುಟ್ಟಿ ಆಮೇಲೆ ಅವು ಇವು ಅಂತಂದು ಬಕೆಟ್ಸ್ ಅವೆಲ್ಲ ಇದ್ವು ರೀ. ಇದೊಂದು ಟ್ರೆಜರಿ ಐತ್ರಿ ಅಮ್ಮಂದು, ಅದು ಇತ್ತೀಚೆಗೆ ತೊಗೊಂಡಿದ್ರಿ, ಅದು ಡಕೋಟಾ ಎಕ್ಸ್ಪ್ರೆಸ್ ಐತ್ರಿ ಫ್ರೆಂಡ್ಸ. ನೋಡ್ರಿ ಇಷ್ಟ ಐತಿ. ಇದೊಂದು ಇವೆಷ್ಟು ಕೊಡ, ನಮ್ಮ ಊರ ಹಳ್ಳಿ ಊರ ಸೈಡ್ ಕೊಡಾನ ಜಾಸ್ತಿ ಅಲ್ರಿ. ಇದು ನೋಡ್ರಿ ದೇವ ಆ ರೂಮ್ ಕಡೆ ಇದು ಶೀಳಿದ್ರ ಅದು ಅಂದ್ರೆ ಗೋಡೆ ಒಡೆದೈತ್ರಿ ಅದು ಮಳೆ ಬಂದಾಗ, ಅದೆಷ್ಟು ಸೋರಾಗತ್ತೈತ್ರಿ ಅದು. ಈ ಕಡೆ ಬಂದ್ವಿ, ಈ ಕಡೆ ಹಿತ್ತಲ ಬಾಗ್ಲ ನೋಡ್ರಿ. ಇದು ಹಿತ್ತಲ ಬಾಗಿಲ ಕಡೆ ಎಷ್ಟು ಹಾಕೊಂಡು ಜಾಗ ಐತ್ರಿ. ನೀವ ನೋಡಿದ್ರೆ ನೀವ ಗಾಬರಿ ಆಗ್ಬಿಡ್ತೀರಿ ಫ್ರೆಂಡ್ಸ್, ಅಷ್ಟು ಜಾಗ ಐತ್ರಿ ಹಿತ್ತಲ ಕಡೆ. ಇದು ನೋಡ್ರಿ ಈ ಕಡೆ ಮನೆ ಕಟ್ಸಾಕತ್ತಿದ್ವಿ ರೀ ಅವಾಗ, ಅದು ನಮ್ಮ ಹಣೆ ಬರಕ್ಕೆ ಮಳೆ ಬಂದಾಗ ಎಲ್ಲ ಬಿದ್ದು ಬಿಡ್ತ್ರಿ. ಮತ್ತು ನಾವು ಕಟ್ಸಿದ್ದನ್ನು ಎಲ್ಲ ವೇಸ್ಟ್ ಆತ್ರಿ ಅವಾಗ. ನೋಡ್ರಿ ಇದು ಬಿದ್ದಿದ್ದು ಹೌದ್ರಿ ಗೋಡಿನ. ಆಮೇಲೆ ಬಾಗ್ಲಾನ ಹಚ್ಚಿದ್ವಿ, ಎಲ್ಲ ಮಾಡಿದ್ವಿ, ಎಲ್ಲ ರೆಡಿ ಮಾಡಿದ್ವಿ ರೀ. ಅದು ಕೂಡ ಎಲ್ಲ ಬಿದ್ದು ಬಿಡ್ತ್ರಿ. ಈ ಕಡೆದು ಪ್ಲಾಸ್ಟ್ರ್ ಇಲ್ಲ ಏನು ಮಾಡಿದ್ದಿಲ್ಲ ರೀ, ಯಾಕಂದ್ರೆ ಬರ್ತಾ ಬರ್ತಾ ನಾವು ಮಾಡ್ಕೊಂಡ್ರಾತ ಅಂತಂದು ನಾವಮ್ಮ ಬಿಟ್ಕೊಟ್ಟು ಬಿಟ್ಕೊಂಡು ಬಿಟ್ರು. ಅದು ಕಡೆಗೂ ಲಾಸ್ಟಿಗೆ ಮನೆ ಕೊಡೋ ಒಂದು ಕೊಡೋ ಸಲುವಾಗಿ ಐತೇನ್ರಿ ಅದು ಏನು ಮಾಡ್ಸಾಕೂ ಆಗ್ಲಿಲ್ಲ ರೀ ಈಗ ನಮ್ಗೆ. ಇದು ಕಲ್ಲು ಎಲ್ಲ ಗುಡ್ಡದ ಗುಡ್ಡ ಐತಲ್ರಿ, ಅಂದ್ರೆ ಹಿತ್ತಲ ಕಡೆ ನಮ್ಮದು ಗುಡ್ಡನ ಐತ್ರಿ ಬರೀ. ಆ ಹಿತ್ಲಾಗ ಕಡ್ದು ಕಡ್ದು ಆ ಗುಡ್ಡನ ಕಡ್ದು ಕಡ್ದು ಇವೆಲ್ಲ ಕಲ್ಲನ್ನ ತೊಗೊಂಡಿದ್ರು ರೀ ಅದ್ರಾಗಿಂದ. ಈ ಕಡೆ ಇದೆ ಬಾತ್ರೂಮ್ ಮಾಡ್ಕೊಂಡಾರ್ರಿ ಹಿತ್ತಲ ಕಡೆ. ಅಲ್ಲೆಲ್ಲ ಹಳ್ಳಿ ಕಡೆ ಹಿತ್ತಲ್ದಾಗ ಅಲ್ರಿ ಬ ಇವು ಬಾತ್ರೂಮ್ ಎಲ್ಲ ಮಾಡ್ಕೊಳೋದು. ಇಷ್ಟು ಇಷ್ಟು ಐತೆ ನೋಡ್ರಿ ಫ್ರೆಂಡ್ಸ ಹಿಂದ್ಗಡೆ ನಮ್ಮದು ಜಾಗ ಇಷ್ಟು ತಗೊಂಡೈತ್ರಿ. ಆದ್ರೆ ನಮ್ಮ ಹಣೆ ಬರ ಇಲ್ರಿ, ಎಷ್ಟು ಎಷ್ಟು ದಿನದ್ದು ನಮ್ದು ಹಣೆ ಬರ ಐತೆ ಅಷ್ಟು ದಿನ ನಾವು ಇದ್ವಿ ರೀ ಈ ಮನ್ಯಾಗ. ಹಿಂದ್ಗಡೆಯಿಂದ ನೋಡಿದ್ರೆ ಅದು ಫೋನು ಕೂಡ ಅಷ್ಟು ಸಾಲಂಗಿಲ್ಲ ರೀ, ಅಷ್ಟು ದೊಡ್ಡದೈತ್ರಿ ಮನೀನು. ನೋಡ್ರಿ ಫ್ರೆಂಡ್ಸ, ಅಲ್ಲಿಂದ ಈ ಗೋಡೆಯಿಂದ ಆಮೇಲೆ ಈ ಕಡೆ ತನಕನೂ ಐತ್ರಿ ಇದು. ಇದು ನೋಡ್ರಿ ಗುಡ್ಡ ಐತ್ರಿ ಈ ಕಡೆ ಇದೆ. ಇವೆಲ್ಲ ಕಡ್ದು ಕಡ್ದು ಅವು ಕಲ್ಲು ತಕೊಂಡಿದ್ರಿ ನೋಡ್ರಿ. ಮೇಲ್ಗಡೆ ಅಲ್ಲಿ ಅಲ್ಲೆಲ್ಲ ಇವು ಕಲ್ಲಿನ ಪೈಖಾನೆ ಇರ್ತಿದ್ರು ಮೊದಲ. ಇತ್ತೀಚೆಗೆ ಅವು ಗೌರ್ಮೆಂಟಿನ ಬಂದಿಂದಾಗ ಈಗ ಇಂಥವು ಮಾಡಿಸಿದಾರ್ರಿ. ಅದು ಅದು ನಮ್ಮ ಮನೆಯವರ ಕಟ್ಸಿದ್ರಿ ಅದು ಬಾತ್ರೂಮ್ ಕೂಡ. ಈ ಕಡೆ ನೋಡ್ರಿ ಇಷ್ಟು ಹಾಕೊಂಡು ದೊಡ್ಡದೈತ್ರಿ. ಆಮೇಲೆ ಇದು ಮನೆ ಕಟ್ಸೋ ಸಲುವಾಗಿ ಇದು ಮಾಡಿದ್ರಿ, ಬಿದ್ದಿದ್ರೆ ಅದು ಅಲ್ಲೇ ಹಾಳಿ ಕಟ್ಕೊಂಡು ಬಿಟ್ಟಾರ್ರಿ ನಮ್ಮಮ್ಮ. ಇಷ್ಟ ಐತೆ ನೋಡ್ರಿ ಫ್ರೆಂಡ್ಸ, ಇಷ್ಟು ಹಾಕೊಂಡು ಒಟ್ಟ ಸೇರಿಸಿ ನಾಲ್ಕೂವರೆ ಗುಂಟೆ ಅಷ್ಟು ಜಾಗ ಐತ್ರಿ. ಇದು ಮಳೆ ಬಂದಾಗ ಬಿದ್ದಿದ್ರಿ ಮನೆ, ಅಂದ್ರೆ ರೂಮ್ ಸೈಡ್ ರೀ ಇದು ಬಿದ್ದಿದ್ದು.
ಸೊ ನಮ್ಗೆ ಭಾಳ ಕಷ್ಟ ಆಯ್ತು ರೀ ಫ್ರೆಂಡ್ಸ ಇವೆಲ್ಲ ನೋಡಿ. ಅವರು ಅದ್ರಾಗ ನಮ್ಗೆ ಅಲ್ಲೆಲ್ಲ ನಾಲ್ ಒಂದು ನಾಲ್ಕೈದು ಜನಕ್ಕೆ ಕರ್ಕೊಂಡು ಬಂದಿದ್ರು ರೀ ಅವರು. ನಮ್ಗೆ ಇವತ್ತು ಲಾಸ್ಟ್ ನೀವು ಈ ಮನೆಗೆ ಬರೋದು, ಇನ್ಮ್ಯಾಲೆ ನೀವು ಇಲ್ಲಿ ಬರಾಕೆ ಹೋಗ್ಬೇಡ್ರಿ ಅಂತಂದು ಹೇಳ್ಬಿಟ್ಟು ಹೇಳಿಬಿಟ್ರು ಫ್ರೆಂಡ್ಸ. ನಮ್ಗೆ ಭಾಳ ನೋವು ಆಗ್ಬಿಡ್ತು ಅವಾಗ. ಏನೋ ಅಮ್ಮನ ಮನೆ ಐತಂತಂದು ನಾವು ಯಾವಾಗಾರ ಒಂದು ಸಲ ಹೋಗಿ ಒಂದಿನ ಆಗಲಿ ನಾವು ಅಮ್ಮನ ಮನ್ಯಾಗ ಇದ್ದು ಬರ್ತಿದ್ವಿ ರೀ. ಇವತ್ತು ಬೇರೆಯವರು ಕೂಡ ನಮಗೆ ಇವತ್ತು ಹಿಂಗೆ ಹೇಳಿದ್ರಲ್ಲ ಅಂತಂದು ನಮ್ಗೆ ಭಾಳ ನೋವು ಆಗ್ಬಿಡ್ತು ರೀ ನಿಜವಾಗ್ಲೂ ಫ್ರೆಂಡ್ಸ. ನಮ್ಗೆ ಈ ಮನೆ ಸಂಬಂಧ ಅಂದ್ರೆ ನಮ್ಗೆ ಮರ್ಯಾಕೆ ಆಗ್ಲಾರ್ದ ನೋವು ಆಗ್ಬಿಟ್ಟೈತ್ರಿ ನಮ್ಗೆ ಯಾವತ್ತೂ. ಅದು ನಾವು ನೆನೆಸಿದ್ರೆ ನಮ್ಗೆ ಹೊಟ್ಯಾಗೆಲ್ಲ ಸಂಕಟ ಆಗಿ ನಮ್ಗೆ ಎಷ್ಟು ನೋವು ಆಗ್ತೈತೆ ಅನ್ನೋದು ನಮ್ಗೆ ಗೊತ್ತು ರೀ ಫ್ರೆಂಡ್ಸ. ಅಲ್ಲಿಂದ ನಮ್ಮ ಅತ್ತಿಗೆಯರು ಬಂದ್ರಿ ಮಾತಾಡ್ಸಕ್ಕಂತಂದು. ಮುಗೀತ್ರಿ ನಮ್ಮ ಮನೇದು ಈ ಋಣ. ಫ್ರೆಂಡ್ಸ ಈಗ ನೋಡ್ರಿ ನಾವು ಹೊಂಟೇವ್ರಿ. ಅಮ್ಮನೂ ಬರಾಕತ್ತಾರ್ರಿ ನನ್ನ ಕುಟ, ಯಾಕಂದ್ರೆ ದವಾಖಾನಿಗೂ ತೋರ್ಸೋದೈತ್ರಿ ಅಮ್ಮಾಗ. ಅಲ್ಲಿ ಸುಮ್ಮನೆ ಹುಡುಗರೆಲ್ಲ ರೆಡಿ ಆಗ್ಯಾರ, ಅಪ್ಪನೂ ರೆಡಿ ಆಗ್ಯಾರ. ಸೊ ಹೋಗೋಣ್ರಿ ಫ್ರೆಂಡ್ಸ ನಾವು ಅಮ್ಮನ ಹೋಗ್ಬಿಟ್ಟು. ಈಗ ನೋಡ್ರಿ ಹೊಂಟೇವಿ, ಆಟೋದವ್ರು ಬಂದಿದಾರ್ರಿ.
बैठले आगे तो बैठले जार।
ನಮ್ಮ ಜೊತೆಯಲ್ಲಿ ಯಾರೂ ಮಾತಾಡಕತ್ತಿದ್ದಿಲ್ಲರಿಪ್ಪ ಆಜು ಬಾಜು ಮನೆಯವರು ಅಂದ್ರೆ ಅವರು ನಮ್ಮ ಚಿಕ್ಕಮ್ಮರ ಆಗ್ಬೇಕ್ರಿ, ಯಾರೂ ಮಾತಾಡ್ಸಿಲ್ರಿ. ನಮ್ಮಮ್ಮ ಬೇಜಾರು ಮಾಡಿಕೊಂಡು ಒಂದು ಆಟೋನ ಮನೆ ಮನೆ ತನಕ ಕರೆದು ಇಲ್ಲಿಂದನ ಹೋಗಿಬಿಡೋಣವಾ, ಬೇಡ ನಾವು ಹೋಗೋದು ಅಲ್ಲಿಂದ ಬಸ್ ಸ್ಟ್ಯಾಂಡ್ ಕಡೆ ಅಂತಂದರೆ ನಮ್ಮಮ್ಮ ಈಗ ಆಟೋನ ಕರೆ ಕಳ್ಸಿದ್ರಿ. ಈಗ ಬ ಸವಣೂರು ತನಕ ಬಂದಿರಿ ಫ್ರೆಂಡ್ಸ್. ನಾವು ಟೈಮ್ ಆಗಲೇ ಐದು ಗಂಟೆ ಏನೋ ಆಗಿತ್ತು ರೀ. ನಮ್ಮಮ್ಮ ಮತ್ತು ಅಲ್ಲಿ ಇದ್ರೆ ಮತ್ತೊಂದು ಸ್ವಲ್ಪ ಅವರು ನೋವು ಪಡ್ತಾರ ಅಂತಂದು ಅಂದ್ಕೊಂಡು ನಮ್ಮಮ್ಮಾಗ ನಾನೇ ಕರ್ಕೊಂಡು ಬಂದುಬಿಟ್ಟಾರೆ. ಅಲ್ಲೇ ನಮ್ಮ ಅಪ್ಪಾಗ ಕರ್ಕೊಂಡು ಹೋಗ್ಬೇಕಂದ್ರೆ ಆಕೆ ಐದು ಮಕ್ಳು ಹೆಂಗೆ ಸಂಭಾಳಿಸ್ಕೋಬೇಕು ಅಂತಂದು ಮತ್ತು ನಮ್ಮಮ್ಮನೂ ನಮ್ಮ ಅಪ್ಪಾಗ ವಜ್ಜೆ ಆಗ್ತಾಳೆ ಅಂತ ನಾ ಅಂದ್ಕೊಂಡು ನಾನು ಮತ್ತು ನನ್ನ ಕಡೆನೇ ಬಂದುಬಿಡುವ ಅಂತಂದು ಕರ್ಕೊಂಡು ಬಂದೆ ರೀ. ಆದ್ರೆ ನಂಗಂತೂ ಭಾಳ ಬೇಜಾರು ಆತು ರೀ ಫ್ರೆಂಡ್ಸ ಈ ಮನೆ ಸಲುವಾಗಿ ಅಂತೂ. ನಂಗೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಂಥರ ನನಗೆ ಏನು ಹೇಳಬೇಕೋ ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ನಂಗೆ ಭಾಳ ನೋವು ಆಗ್ಬಿಡ್ತು ರೀ ಇವತ್ತು. ಇವತ್ತಂತೂ ಅವರು ಮಂದಿ ಸಹಿತ ನಮ್ಗೆ ಇವತ್ತು ಲಾಸ್ಟ್ ನಿಮ್ದು ಬರೋದು, ಇನ್ಮೇಲೆ ಬರಬ್ಯಾಡ್ರಿ ಅಂತಂದು ಹೇಳಿಬಿಟ್ರು. ನಮ್ಗೆ ಅದು ಒಂದು ಒಂಥರ ಬೇಜಾರು ಆಗ್ಬಿಡ್ತು ರೀ ನಮ್ಗೆ ಅಕ್ಕ ತಂಗಿಗೆ. ನಾವು ಅಮ್ಮನ ಕಡೆ ಅಳ ಅಳಾರ್ತಕ ನಾವು ಹಿತ್ತಲ ಕಡೆ ಹೋಗಿ ಅತ್ತು ಅತ್ತು ಬಂದೀವಿ ರೀ. ಅಷ್ಟು ನಮ್ಗೆ ಬೇಜಾರು ಆಗ್ಬಿಡ್ತು ಇವತ್ತು.
ಸೊ ಈಗ ನಾವು ಅಪ್ಪಾಗ ಕಳ್ಸಿದ್ವಿ ರೀ ಹಾವೇರಿ ಬಸ್ ಹತ್ತಿಸಿ. ಈಗ ನಾನು, ಅಮ್ಮ, ಆಮೇಲೆ ಹುಡುಗರು ಬರಾಕತ್ತಾರ ರೀ ನನ್ನ ಕುಟ್ಟಾಗ. ಈಗ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ಈಗ ಬಸ್ಸನ್ನು ಹುಬ್ಳಿ ಬಸ್ ಬಂತ್ರಿ, ಅದು ಆರು ಗಂಟೆ ಸುಮಾರು ಬಂತ್ರಿ. ಇಲ್ಲಿಗೆ ಈಗ ನಾವು ಏಳುವರೆ ಎಂಟು ಗಂಟೆ ತನಕ ನಾವು ಹುಬ್ಳ್ಯಾಗ ಇರ್ತೇವೆ ರೀ. ಈಗ ಹೋದ್ರೆ ಈಗ ಶಿಗ್ಗಾಂವ್ನು ಬಂದೇ ಬಿಡ್ತ್ರಿ ಅಷ್ಟೊತ್ತಿಗೆ ಅಂದ್ರೆ. ಆದರೆ ಇವತ್ತು ಸ್ವಲ್ಪ ಲೇಟನ ಆತ್ರಿ. ನಾವು ಮನೆ ಬಿಡದ ಅವರು ಅಲ್ಲಿಂದ ಜನ ಬರೋದು ಒಂದು ಸ್ವಲ್ಪ ಅವರು ಲೇಟನ ಆಗೇ ಬಿಡ್ತ್ರಿ ಕರ್ಕೊಂಡು ಬರೋದು. ಈಗ ನೋಡ್ರಿ, ಆಗಲೇ ರಾತ್ರಿನ ಆತ್ರಿ. ನಾವು ಹುಬ್ಳಿ ಬಂದು ಮುಟ್ಟಿದ್ವಿ, ರಾತ್ರಿನ ಆಗೇ ಬಿಡ್ತ್ರಿ ಫ್ರೆಂಡ್ಸ. ಮತ್ತು ಏನು ಮಾಡಬೇಕಪ್ಪ ಅಂತಂದು ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು, ಇಲ್ರಿ ಸ್ವಲ್ಪ ಲೇಟ್ ಆತಂತಂದು ಬಂದೀವಿ ರೀ ಫ್ರೆಂಡ್ಸ. ಅಲ್ಲಿಂದ ಹೊಸೂರು ಬಸ್ ಸ್ಟ್ಯಾಂಡ್ಗೆ ಇಳಿದ್ವಿ ರೀ. ಅಲ್ಲಿಂದ ಸ್ವಲ್ಪ ಸಮೀಪ ಆಗ್ತೈತೆ ರೀ ನಮ್ಗೆ. ಅಲ್ಲಿಂದನೂ ಸಮೀಪ ಆಗ್ತೈತಿ, ಇಲ್ಲಿಂದನೂ ಹೊಸ ಬಸ್ ಸ್ಟ್ಯಾಂಡ್ದಾಗೂ ಸಮೀಪ ಆಗ್ತೈತಿ. ಮತ್ತು ಹೊಸೂರ್ದಾಗ ಇಳಿದು ಒಂದು ಆಟೋ ಹಿಡಿದು ಬಂದ್ವಿ ರೀ ಫ್ರೆಂಡ್ಸ ಮನೆಗೆ. ಆಗಲೇ ಎಂಟು ಗಂಟೆ ಆಗೇ ಬಿಡ್ತ್ರಿ ನಾ ಹೇಳೋ ಅಷ್ಟ್ರಾಗ ಅಂದ್ರೆ. ಯಾಕಂದ್ರೆ ಅವು ಟೈಮಿಂಗ್ ನಮ್ಗೆ ಗೊತ್ತಾಗ್ಬಿಟ್ಟೈತ್ರಿ, ಇದು ಲೇಟ್ ಆಗಿಬಿಟ್ರೆ ಲೇಟ್ ಆಗೇ ಬಿಡ್ತೈತಿ ಅಂತಂದ್ರೆ ಫ್ರೆಂಡ್ಸ.
ಫ್ರೆಂಡ್ಸ ನೋಡ್ರಿ, ಈಗ ಬಂದ್ವಿ ನಾವು ಊರಿಂದ. ಅದ ಬಂದು ಒಂದು ಸ್ವಲ್ಪ ಚಾ ಮಾಡಿ ಕುಡ್ದು, ಇದು ಚಾ ಇದು ಅನ್ನಕ್ಕೆ ಎಸನ್ರಿ. ನಿನ್ನೆ ಸಾರು ಐತ್ರಿ, ಅದ್ರಾಗ ಬಿಟ್ಟೇನಿ, ಏನು ಮಾಡಂಗಿಲ್ಲ ರೀ ಅಡ್ಗೆ. ಭಾಳ ಸುಸ್ತಾಗಿತ್ತು ಊರಿಗೆ ಹೋಗಿ ಬಂದ. ಈಗ ಅನ್ನ ಮಾಡಾಕತ್ತೇನೆ ರೀ. ಅಮ್ಮನೂ ಬಂದಿದ್ದಾರ್ರಿ, ಹುಡುಗರು ಬಂದಿದ್ದಾರ್ರಿ ಇವತ್ತ ನನ್ನ ಪುಟಾಗ. ತಶ್ ತಶ್ಮಿಯಾ ಆಮೇಲೆ ಸಮೀರ್ ಬಂದಿದ್ದಾರ್ರಿ ಇಬ್ರು. ನಾಳೆ ನಾಡ್ದ ಮತ್ತು ನಮ್ಮ ಮಲ್ಲಿಕ ಆಮೇಲೆ ನಮ್ಮ ತನಾಜ್ ಮಾವು ಬಿ ಬರ್ಬೋದ್ರಿ. ಇನ್ನೂ ಮೂರು ಜನ ಬರೋರು ಇದಾರ್ರಿ. ಈಗ ಮೂರು ಜನ ನನ್ನ ಹತ್ರ ಇದಾರ್ರಿ. ನಾಳೆ ನಾಡ್ದ ಆಪ ಬರ್ತಾರ್ರಿ. ನಾವು ಆಪ ಅವಾಗ ನೋಡ್ಬೇಕ್ರಿ ಬರ್ತಾರ ಏನು ಮಾಡ್ತಾರ. ಸೊ ಈಗಂತ್ರ ಅಡುಗೆ ಅಡುಗೆ ಅಂತ ಇದು ಅನ್ನ ಮಾಡಾಕತ್ತೇನ್ರಿ. ಇದು ಮೀನು ಸಾರು ಐತ್ರಿ ನಿನ್ನೆ, ಯಾರು ತಿಂದೇ ಇಲ್ರಿ, ಊಟನ ಮಾಡಿಲ್ರಿ ಅವರು.